ಅವನಿಗೆ ದೀಕ್ಷೆ ಕೊಟ್ಟರು ಅನ್ನೋದು ಶ್ರೀಮಂತ ಪ್ರಶ್ನೆ ಮಾಡ್ತಾರೆ ಬ್ರಹ್ಮಚಾರಿಗಳು. ಅದಕ್ಕೆ ಅವರೆನ್ನುತ್ತಾರೆ, ಸರಿಯಪ್ಪ, ಅವನೇನು ಪುಟ್ಟ ಹುಡುಗನೇ ನಿಜ, ಆದರೆ ನಿನ್ನೆಯ ದಿನ ಅವನು ತನ್ನ ಕಾಲನ್ನ ಹಿಡಿದುಕೊಂಡು ಎಷ್ಟೊಂದು ಹತ್ತು ಬಿಟ್ಟ ನೋಡಲಿಲ್ಲವೇ? ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ನಾವು ಇಷ್ಟೊತ್ತು ಅದನ್ನೇ ಮಾತಾಡಿದ್ವಿ, ಶ್ರೀಮಾತರು ಅದನ್ನೇ ಬಿಟ್ರು. ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ಇಂತಹ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಎಲ್ಲರಿಗೂ ವ್ಯಾಕುಲತೆ ಬರಲ್ಲ. ಒಂದು 50 ಹಾಡು ಹೇಳ್ತಾರೆ, ಒಂದು ದನಿ ಹೊರ ತೊಟ್ಟಿಕಾಲು. ಎಂಥ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಈ ಮಾತಿಗೆ ಬ್ರಹ್ಮಚಾರಿಗಳು ಏನು ಉತ್ತರ ಕೊಟ್ಟರು ಅಂದ್ರೆ, ಶ್ರೀಮಾತರು ಅಷ್ಟು ಸಿಡ್ಲಂಗೆ ಹೊಡಿತಾರೆ ಮಾತುಗಳು. ಅವಾಗ ಬ್ರಹ್ಮಚಾರಿಗಳು ಬಾಯಿ ಮುಚ್ಚಾಗ್ಬಿಡುತ್ತೆ, ಅವ್ರು ಏನು ಉತ್ತರ ಕೊಡೋಕ್ಕೂ ಸಾಧ್ಯ ಆಗ್ಲಿಲ್ಲ. ಬ್ರಹ್ಮಚಾರಿ ಅಂದ್ರೆ ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ಅವನು ಹತ್ತಿದ್ದಾನೆ, ಅವನು ಸಣ್ಣ ಹುಡುಗ ಆದ್ರೂ ನನ್ನ ಕಾಲು ಹಿಡ್ಕೊಂಡು ಹತ್ತಾರಮ್ಮ, ನನ್ನ ಮೇಲೆ ಕೃಪೆ ಹರಿಸ್ಬೇಕು ಅಂತ ಒಂದೇ ಸುಮ್ಮನೆ ಹತ್ತಿದ್ದಾನೆ. ಆಮೇಲೆ ನಾನು ಕೃಪೆ ಹರಿಸ್ತೀನಿ ಅಂತ ಶ್ರೀಮಾತೆಯರು ಆ ಬ್ರಹ್ಮಚಾರಿಗಳು ಹೇಳ್ತಾರೆ. ಇಂತಹ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಈ ಮಾತಿಗೆ ಬ್ರಹ್ಮಚಾರಿಗಳು ಏನು ಉತ್ತರ ಕೊಡಲಿಲ್ಲ. ಅಂದ್ರೆ ಶ್ರೀಮಾತೆ ಬಳಿಗೆ ಯಾರೇ ಬರಲಿ, ವ್ಯಾಕುಲತೆಯಿಂದ ಬರಲಿ, ಅವರಿಗೆ ದೀಕ್ಷೆನ ಕೊಡ್ತಾ ಇದ್ರು. ಅವ್ರು ಸಣ್ಣನಿರಲಿ, ದೊಡ್ಡನಿರಲಿ, ಅವ್ನು ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲರನ್ನೂ ಸಮನಾಗಿ ಕಾಣ್ತಾ ಇದ್ರು. ತಾಯಿ ಹತ್ರ ಹೋದಾಗ ಅಲ್ಲಿ ಭೇದ ಭಾವ ಬರಲ್ಲ. ಇವ್ನು ನನ್ನ ಮಗ, ಅವ್ನು ನನ್ನ ಮಗ ಅಲ್ಲ, ಇವನು ಮುಸ್ಲಿಮು, ಇವನು ಕ್ರಿಶ್ಚಿಯನು, ಇವರು ಅಂದ್ರೆ ಎಲ್ಲರನ್ನು ಎಲ್ಲ.
ಜಗನ್ಮಾತೆ ಅಲ್ಲಪ್ಪ ಅವಳು.
ಅದಕ್ಕೆ ಮಕ್ಕಳು ಮರೆತರು ತಾಯಿಯು ಮರೆವಳೆ ಎನ್ನಯ
ಜಗಕ್ಕೆ ಮಾತೆ
ಎನ್ನಯ ಶಿಶುಗಳನ್ನು
ಶಿಶುಗಳನ್ನು, ಮಣ್ಣಿನೊಳಾಡುವ ನಮ್ಮನು ಎತ್ತಲು, ಮಣ್ಣಿನೊಳಾಡುವ ನಮ್ಮನು ಎತ್ತಲು ಚಾಚಿಹ ಕೈ ನೋಡು ಅಮ್ಮ, ಚಾಚಿಹ ಕೈ ನೋಡು. ಅಂದ್ರೆ ಮಕ್ಕಳು ಮರೆತು ತಾಯಿ ಮರೆಯಲ್ಲ. ನಾವು ಯಾವಾಗಲೂ ಮಣ್ಣಾಗ ಆಡ್ತಾನೆ ಇರ್ತೀವಿ. ಮಣ್ಣು ಅಂತಂದ್ರೆ ಇವೇ ಜಗತ್ತಿನ ಜಂಜಾಟದಾಗಿ ಬಿದ್ದಿದ್ರು ಶ್ರೀಮಾತೆಯವರು ನಮ್ಮನ್ನ ಬಾಚ್ಕೊಂಡು ತಪ್ಕೊಂಡು ಸಾಂತ್ವನ ಕೊಡ್ತಾರೆ ಅಂತ ನಾವು ನೋಡ್ಬೋದು. ಇನ್ನೊಂದು ಸಂದರ್ಭ, ಆಗಷ್ಟೇ ಶ್ರೀಮಾತೆ ರಾಮೇಶ್ವರದ ಯಾತ್ರೆ.